ನೀವು ಯಾಕೆ ಬೇಜಾರು ಕುತ್ಕೊಂಡಿದ್ದೀರಾ?
ಯಾಕೂ ಇಲ್ಲ ಕಣಪ್ಪ, ಸುಮ್ಮನೆ ಕೂತಿದ್ದೀನಿ. ಏನ್ ಮಾಡೋಣ?
ನಿಮ್ಗೆ ಬೇಜಾರು, ನಂಗೆ ಬೇಜಾರು.
ನಿನಗೆ ಯಾಕೆ ಬೇಜಾರಾಗ್ತಾ ಇದೆ?
ಅಮ್ಮ ಇವತ್ತು ತರಕಾರಿ ಸಾರು ಮಾಡೈತೆ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ತರಕಾರಿ ಸಾರು ಮಾಡೈತೆ. ನಾನು ತಿನ್ನು, ನನ್ನ ಚೀಚಿ ಬೇಕೇ ಬೇಕು.
ತರಕಾರಿ ಸಾಂಬಾರ್ ಮಾಡಿದಾಳ ನಿಮ್ಮಮ್ಮ?
ಹಾ.
ಸನಾ, ಸನಾ, ಏನ್ ಸಾಂಬಾರ್ ಸನ ಇವತ್ತು ಸಂಡೇ?
ಹಾ. ತರಕಾರಿ ಬೇಳೆ ಸಾಂಬಾರು.
ನನಗ್ ಮಾತ್ರ ಬೇಡಮ್ಮ, ಅಡ್ಗೆ ಮಾಡ್ಬೇಡ. ಯಾರು ತಿಂತಾರೆ ತರಕಾರಿ ಸಾಂಬಾರ? ಸಂಡೇ ಯಾರು ತರಕಾರಿ ಸಾಂಬಾರ್ ತಿಂತಾರೆ ಅಂದ್ರೆ ನಾನ್ ವೆಜ್ ಅವರು? ಹಾ, ನಮಗೆ ಸಂಡೇ ಇರ್ಲೇಬೇಕು ನಾನ್ ವೆಜ್ ಮಾತ್ರ. ಮಿಕ್ಕಿರೋ ಟೈಮಲ್ಲಿ ವೆಜ್ ಎಲ್ಲ ತಿಂತೀವಿ, ಸಂಡೇ ಮಾತ್ರ ನಾನ್ ವೆಜ್ ಬೇಕಂತ. ಏನ್ ಮಾಡೋಣ ಮಗನೇ?
ನಂಗ್ ಬೇಕೇ ಬೇಕು ಚೀಚಿನೇ.
ಬೇಕೇ ಬೇಕು ಅಂದ್ರೆ ಏನ್ ಮಾಡೋದಪ್ಪ, ದುಡ್ಡಿಲ್ವಲ್ಲಪ್ಪ.
ನಂಗೆ ಬೇಕೇ ಬೇಕು ಅಷ್ಟೇ ಮಮ್ಮಿ.
ನೋಡಿ ಏನ್ ಅವಾಜ್ ಆಗ್ತಾಳೆ ಅಂತ. ಒಂದ್ ಕೆಲಸ ಮಾಡಪ್ಪ, ಈಗ ಮಮ್ಮ ತರಕಾರಿ ಸಾರು ಮಾಡೈತೆ ಅಂದ್ರೆ ದುಡ್ಡಿಲ್ಲ ಅಂತ ಮೇಲ್ಗಡೆ ಮನೆ ಆಂಟಿ ನಂಗೆ 500 ರೂಪಾಯಿ ಕಾಸು ಕೊಡ್ಬೇಕು ಆಯ್ತಾ? ನಮ್ಮ ಇಮ್ಮಿ ಹೇಳಿದ್ರು ಇವಾಗ್ಲೇ ಬೇಕಂತೆ ಆಂಟಿ ಕೊಡಿ ಅಂತ ಹೇಳ್ಬಿಟ್ಟು ಇಸ್ಕೊಂಬ ಮಗನೇ. ಓಕೆ, ಹೋಗಿಸ್ಕೊಂಬ. ಓ ಕೊಟ್ರೆ ನಾವ? ಅಯ್ಯೋ ರಾಮ, ಈಸ್ಕೊಂಡು 6 ತಿಂಗಳಾಗಿತ್ತು ಕಣ್ರಿ, ಒಳ್ಳೆ ಟೈಮಿಗೆ ಕೊಟ್ಟಿದ್ದಾಳೆ ಪುಣ್ಯಾತ್ಮೀತಿ. ಯಾರು ಫೋನ್ ನೋಡವ? ಕಾಸು ಕೊಟ್ಟಿದ್ದಾಯ್ತಲ್ಲ, ಇವಳು ಯಾಕೆ ಫೋನ್ ಮಾಡ್ತಾವಳೆ? ಅಲ್ಲ.
ಏನಕ್ಕ ಇವತ್ತು ಸಂಡೇ ಅಂತ ಗೊತ್ತಿದ್ರು ಮಂತ ಕಳ್ಸಿದ್ಯಾ ಕಾಸು ಕೇಳಕ್ಕೆ? ನಮ್ಮ ಯಜಮಾನ್ರು ಮಲ್ಲೆ ಅವ್ರೆ.
ನಿಮ್ ಯಜಮಾನ್ ಮನ್ಲಿದ್ದು ನಾನೇನಮ್ಮ ಮಾಡೋಣ?
ನಮ್ಮ ಯಜಮಾನ್ರು ಗೊತ್ತಿಲ್ಲ ಅಲ್ವಾ ನಾನು ಇಸ್ಕೊಂಡಿರೋದು. ನೀ ಹೇಳಿದೆ ತಾನೇ ಹೇಳ್ಬೇಡ ನಮ್ಮ ಯಜಮಾನ್ರಿಗೆ ನಾನು ಕೊಡ್ತೀನಿ ಅಂತ.
ಒಳ್ಳೆ ಕತೆ ಆಯ್ತು ಕಣ್ರೆ ನಿಮ್ದು. ಈಸ್ಕೊಂಡ್ 6 ತಿಂಗಳಾಗೈತೆ, 500 ರೂಪಾಯಿ ಕೊಡೋಕೆ ಎಷ್ಟು ಮಾತಾಡ್ತೀನಿ ನೀನೇ, ನನ್ ಸಾಲ ಕೊಟ್ಟಿದ್ಯಾ?
ಅಯ್ಯೋ, ಈಗ ಇಸ್ಕೊಂಡ್ ನಾನೇನು ಊರ್ ಬಿಟ್ಟು ಹೋಗಿದ್ನ? ಕೊಟ್ ಕಳ್ಸ್ಲಿಲ್ವಾ ಈಗ?
ಇವೆಲ್ಲ ಡೈಲಾಗ್ಗಳು ಹೊಡಿಬೇಡ್ರಿ ಕಣಮ್ಮ. ಈಸ್ಕೋಬೇಕಾದ್ರೆ ಒಂದೇ ಒಂದ್ ಮಾತಲ್ಲಿ ಈಸ್ಕೊಂಡ್ಬಿಡ್ತೀರಾ. ಅಕ್ಕ ಎರಡ್ ದಿವಸ ಬಿಟ್ಟು ಕೊಟ್ಬಿಡ್ತೀನಿ ಕಣಕ್ಕ ಅಂತವ. ಕೊಡ್ಬೇಕಾದ್ರೆ ನನ್ ಗಂಡಿದಾನೆ, ನನ್ ಮಗಿದಾನೆ, ಯಾಕೆ ಕಳ್ಸಿದ್ರಿ ಇಂಥ ಕತೆ ಪುರಾಣಗಳೆಲ್ಲ ಹೇಳ್ತೀರಾ.
ಏನ್ 500 ರೂಪಾಯಿಗೆ 50,000 ಮಾತಾಡ್ತೀಯಲ್ಲಕ್ಕ ನೀನು?
ಏ ಇಡ್ರಮ್ಮ ಫೋನ, ನಮ್ಗೆ 500 ರೂಪಾಯಿ ಲೆಕ್ಕ 5,000 ಲೆಕ್ಕನೇ ಕಣಮ್ಮ ಇವತ್ತು. ಇನ್ನೊಂದ್ಸಲ ಕಾಸು ಕೇಳಕ್ ಬಾ. ನೋಡ್ರಿ ಹೆಂಗೈತೆ ಅಂತವ. ಈಸ್ಕೊಳದ್ ಈಸ್ಕೊಂಡ್ಬಿಡ್ತಾರೆ, ಕೇಳಕ್ ಹೋದಾಗ ನನ್ ಗಂಡಿದಾನೆ ಯಾಕ್ ಬಂದ್ರಿ, ನನ್ ಮಗಿದಾನೆ ಯಾಕ್ ಬಂದ್ರಿ, ಇಂಥ ಕತೆಗಳು ಬೇರೆ, ಇಂಥ ಡೈಲಾಗ್ಗಳು ಬೇರೆ ಇವ್ರದ್ದು. ಅಂತವ್ರು ಹಂಗೆ ಕೊಡ್ಬೇಕು. ಗಂಡ ಮಕ್ಳಿಲ್ದಾಗ ಈಸ್ಕೊಂಡಿರ್ತಾರಲ್ಲ, ಗಂಡ ಮಕ್ಳಿಲ್ದಾಗೆ ತಂದ್ ಕೊಡ್ಬೇಕು ಅಂತವ್ರು. ಶುದ್ಧ ಲಕ್ಷ ಕೊಡ್ತಾರೆ. ನಡಿ ಮಗನೇ, ಚಿಚ್ಚಿ ತರನ ಹೋಗಿ ಬ್ಯಾಗ್ ತಗೋ.